ಭಗವಂತನು ಕೊಡುವ ಲಾಠಿ ಏಟಿಗೆ ಶಬ್ದ ಬರುವುದಿಲ್ಲ. 65 ವರ್ಷದ ರಾಮ್ಚರಣ್ ಅವರು ನೌಕರಿಯಿಂದ ರಿಟೈರ್ಡ್ ಆಗಿದ್ದರು. ಇಂದು ಬೆಳಿಗ್ಗೆ ವಾಕ್ ಮಾಡಿ ಮನೆಗೆ ಬರುತ್ತಿದ್ದಾಗ ಮನದಲ್ಲೇ ಯೋಚಿಸಿದರು, ರಿಟೈರ್ಮೆಂಟ್ ಆಗಿ ನಾನು ಎಲ್ಲ ಬಂಧಗಳಿಂದ ಮುಕ್ತನಾಗುತ್ತೇನೆ ಮತ್ತು ನಾನು ಸಂಪೂರ್ಣ ಸ್ವತಂತ್ರನಾಗುತ್ತೇನೆ ಎಂದು ಅಂದುಕೊಂಡಿದ್ದೆ. ಈಗ ಇದನ್ನೇ ಜೀವನದ ಸ್ವಾತಂತ್ರ್ಯವೆಂದು ತಿಳಿದುಕೊಳ್ಳಬೇಕೋ ಅಥವಾ ಸಾವಿಗೂ ಮೊದಲ ಪೂರ್ವಾಭ್ಯಾಸ ಎಂದು ಹೇಳಬಹುದೇ? ಜೀವನ ತುಂಬ ಖಾಲಿ ಖಾಲಿ ಎಂದು ಅನಿಸುತ್ತಿದೆ. ಒಂದೊಂದು ಕ್ಷಣವನ್ನು ಕೂಡ ತುಂಬ ಕಷ್ಟಪಟ್ಟು ಸಾಗಿಸಬೇಕಾಗಿದೆ. ಹೀಗೆ ಯೋಚಿಸುತ್ತಾ ರಾಮ್ಚರಣ್ ಅವರು ತಮ್ಮ ಹಳ್ಳಿಯಲ್ಲಿದ್ದ ದಿನಗಳ ದಿನಚರಿಯನ್ನು ನೆನಪು ಮಾಡಿಕೊಳ್ಳತೊಡಗಿದರು. ಅಲ್ಲಿಯ ಬೈಗುಳಗಳು, ವಿಶಿಷ್ಟ ಭಾಷೆ, ಸುತ್ತಮುತ್ತಲು ಚೆನ್ನಾಗಿ ಮಾತನಾಡುವ ಜನರು, ಒಂದೊಂದು ಚಿಕ್ಕ ಚಿಕ್ಕ ಓಣಿಗಳು. ಹಳ್ಳಿ ಎಷ್ಟೊಂದು ಚಿಕ್ಕದಿದೆ ಎಂದರೆ ಒಂದೇ ದಿನವೇ ಇಂಚಿಂಚು ಜಾಗವನ್ನು ಸುತ್ತಾಡಿ ಪ್ರತಿಯೊಬ್ಬರನ್ನು ಭೇಟಿಯಾಗಿ ಮಾತನಾಡಿಸಬಹುದು. ಆ ಸಮಯದಲ್ಲಿ ಇಡೀ ಪ್ರಪಂಚವೇ ನಮ್ಮ ಮುಷ್ಟಿಯಲ್ಲಿದೆ ಎಂದು ಅನಿಸುತ್ತಿತ್ತು. ಆ ಚಿಕ್ಕ ಪ್ರಪಂಚ ಕೈಯಿಂದ ಜಾರಿ ಹೋದಾಗ ಎಲ್ಲವೂ ಕಳೆದುಕೊಂಡ ಹಾಗೆ ಆಯಿತು. ವಾಸ್ತವದಲ್ಲಿ ಪಟ್ಟಣಕ್ಕೆ ಬರುವುದಕ್ಕಿಂತ ಮೊದಲು ರಾಮ್ಚರಣ್ ಅವರು ತಮ್ಮ ಪತ್ನಿ ಸುನಂದಾ ಮತ್ತು ಮಗ ಪ್ರಕಾಶ್ನೊಂದಿಗೆ ಹಳ್ಳಿಯಲ್ಲಿಯೇ ಇರುತ್ತಿದ್ದರು. ಆದರೆ ತಮ್ಮ ಮಗನ ಶಿಕ್ಷಣಕ್ಕಾಗಿ ರಾಮ್ಚರಣ್ ಪಟ್ಟಣಕ್ಕೆ ಬರಬೇಕಾಯಿತು. ಪಟ್ಟಣದಲ್ಲಿ ರಾಮ್ಚರಣ್ ತನಗಾಗಿ ಮನೆಯನ್ನು ಖರೀದಿಸಿದನು. ಆದರೆ ಪಟ್ಟಣಕ್ಕೆ ಬಂದ 3 ವರ್ಷದ ನಂತರ ಅವರ ಪತ್ನಿ ಸುನಂದಾ ಅನಾರೋಗ್ಯದಿಂದ ತೀರಿಕೊಂಡರು. ಹೆಚ್ಚಿನ ಶಿಕ್ಷಣವನ್ನು ಪಡೆದುಕೊಂಡ ನಂತರ ಪ್ರಕಾಶನು ನೌಕರಿಗಾಗಿ ವಿದೇಶಕ್ಕೆ ಹೊರಟು ಹೋದನು. ಅಲ್ಲಿಯ ಯೂನಿವರ್ಸಿಟಿಯಲ್ಲಿ ಕೂಡ ಅವನ ಅಕಾಡೆಮಿಕ್ ಕ್ಯಾರಿಯರ್ ಉಜ್ವಲವಾಗಿತ್ತು. ಇದೇ ಕಾರಣಕ್ಕಾಗಿ ಅವನಿಗೆ ವಿದೇಶದಲ್ಲಿ ಒಳ್ಳೆಯ ನೌಕರಿ ಕೂಡ ದೊರೆಯಿತು. ವಿದೇಶದಲ್ಲಿ ಭಾರತೀಯ ಹುಡುಗಿ ಸ್ನೇಹಾಳೊಂದಿಗೆ ಮದುವೆಯಾದನು. ಮತ್ತು ಅಲ್ಲಿಯ ಪ್ರಜೆಯಾಗಿ ಉಳಿಯತೊಡಗಿದನು. ಮೊದಮೊದಲು ಪ್ರಕಾಶನು ರಾಮ್ಚರಣ್ ಅವರಿಗೆ ಫೋನ್ ಮಾಡುತ್ತಿದ್ದನು. ಆದರೆ ಈಗಂತೂ ಹಲವಾರು ತಿಂಗಳು ಕಳೆದರೂ ಅವನ ಫೋನ್ ಬರುತ್ತಿರಲಿಲ್ಲ. ತಮ್ಮ ಮಗನೊಂದಿಗೆ ಫೋನಿನಲ್ಲಿ ಮಾತನಾಡಿ ಕೂಡ ತುಂಬಾ ದಿನಗಳು ಕಳೆದು ಹೋಗಿದ್ದವು. ಪಟ್ಟಣದಲ್ಲಿ ಒಬ್ಬರೇ ಉಳಿದು ರಾಮ್ಚರಣ್ ಅವರಿಗೆ ತುಂಬಾ ಬೇಸರವಾಗಿ ಹಳೆಯದನ್ನೆಲ್ಲ ನೆನಪು ಮಾಡಿಕೊಳ್ಳುತ್ತಿದ್ದರು. ಇಂದು ಕೂಡ ವಾಕಿಂಗ್ ಮಾಡಿ ರಾಮ್ಚರಣ್ ಅವರು ಮನೆಗೆ ಮರಳಿದರು. ಆಕಸ್ಮಿಕವಾಗಿ ಅವರ ಫೋನ್ ರಿಂಗ್ ಆಯಿತು. ಅವರು ಫೋನ್ ಎತ್ತಿಕೊಂಡಾಗ ಆ ಕಡೆಯಿಂದ, ಹಲೋ ಅಪ್ಪ, ನಾನು ಪ್ರಕಾಶ್ ಮಾತನಾಡುತ್ತಿದ್ದೇನೆ. ಹಾ ಮಗ ಹೇಳು, ಹೇಗಿದ್ದೀಯಾ? ಮಕ್ಕಳು ಹೇಗಿದ್ದಾರೆ? ಸೊಸೆ ಹೇಗಿದ್ದಾಳೆ? ಒಂದೇ ಉಸಿರಿನಲ್ಲಿ ರಾಮ್ಚರಣ್ ಅವರು ತುಂಬಾ ಪ್ರಶ್ನೆಗಳನ್ನು ಮಗನಿಗೆ ಕೇಳಿದರು. ಅಪ್ಪ, ನಾವೆಲ್ಲ ಆರಾಮಾಗಿದ್ದೇವೆ, ನೀವು ಹೇಗಿದ್ದೀರಿ? ಮಗ, ನಾನು ಆರಾಮಾಗಿದ್ದೇನೆ. ನನ್ನ ಆರೋಗ್ಯವಂತೂ ಕೇಳಬೇಡ, ಏನಾದರೂ ಒಂದು ಅಂಟಿಕೊಂಡೇ ಇರುತ್ತದೆ. ಹಾಗೆ ದಿನಗಳು ಸಾಗುತ್ತಿವೆ. ಪ್ರತಿದಿನ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಕಾಲ ಕಳೆಯುತ್ತಿದ್ದೇನೆ. ಮಗನೇ, ಏನು ವಿಷಯ? ತುಂಬಾ ದಿನಗಳಾದ ಮೇಲೆ ನನ್ನ ನೆನಪಾಯಿತೇ? ಅಪ್ಪ, ಏನು ಹೇಳಲಿ, ಜೀವನ ಎಷ್ಟೊಂದು ಬ್ಯುಸಿಯಾಗಿದೆ ಎಂದರೆ ಏನಾದರೂ ಮಾಡಬೇಕೆಂದರೆ ಸಮಯವೇ ಸಿಗುತ್ತಿಲ್ಲ. ತುಂಬಾ ದಿನಗಳಿಂದ ಪ್ರತಿದಿನ ನಿಮಗೆ ಫೋನ್ ಮಾಡಬೇಕೆಂದು ಯೋಚಿಸುತ್ತಿದ್ದೆ. ಆದರೆ ಯಾವುದಾದರೂ ಒಂದು ಅರ್ಜೆಂಟ್ ಕೆಲಸ ಬಂದು ಬಿಡುತ್ತಿತ್ತು. ಮಗ, ನೀನು ಸರಿಯಾಗಿ ಹೇಳುತ್ತಿದ್ದೀಯಾ. ಹೇಗೆ ನಮಗೆ ಪದೋನ್ನತಿ ದೊರೆಯುತ್ತದೆಯೋ ಹಾಗೆ ಜವಾಬ್ದಾರಿ ಕೂಡ ಹೆಚ್ಚುತ್ತಾ ಸಾಗುತ್ತದೆ. ಅಪ್ಪಾಜಿ, ನಾನು ನಿಮ್ಮಲ್ಲಿ ಒಂದು ಮಾತನ್ನು ಕೇಳಿದರೆ ನೀವು ತಪ್ಪು ತಿಳಿದುಕೊಳ್ಳುವುದಿಲ್ಲ ತಾನೇ?
ಹೇಳು ಮಗನೇ, ಇದರಲ್ಲಿ ತಪ್ಪು ತಿಳಿದುಕೊಳ್ಳುವಂತದ್ದೇನಿದೆ? ಅಪ್ಪ, ನಾನು ಯೋಚಿಸುತ್ತಿದ್ದೆ, ನೀವು ಭಾರತದಲ್ಲಿ ಒಬ್ಬಂಟಿಯಾಗಿ ಇರುತ್ತೀರಿ. ನಿಮ್ಮ ಆರೋಗ್ಯ ಸರಿ ಇರುವುದಿಲ್ಲ. ನಮ್ಮ ಬಗ್ಗೆ ಅಂತೂ ನಿಮಗೆ ಗೊತ್ತೇ ಇದೆ. ನಾವು ಯಾವಾಗಲಾದರೂ ಒಮ್ಮೆ ಮಾತ್ರ ಭಾರತಕ್ಕೆ ಬರುತ್ತೇವೆ. ಆದ್ದರಿಂದ ಒಂದು ವೇಳೆ ನಿಮಗೆ ಸರಿ ಎನಿಸಿದರೆ ನೀವು ನಮ್ಮ ಜೊತೆ ಆಸ್ಟ್ರೇಲಿಯಾಕ್ಕೆ ಬನ್ನಿ. ಇಲ್ಲಿ ನಿಮ್ಮ ಮೊಮ್ಮಗ ಮೊಮ್ಮಗಳು ಕೂಡ ನಿಮ್ಮನ್ನು ನೋಡಿ ತುಂಬಾ ಖುಷಿಯಾಗುವರು. ನೀವು ಕೂಡ ಇಲ್ಲಿ ಖುಷಿಯಾಗಿ ಇರಬಹುದು. ನನಗೆ ನಿಮ್ಮದೇ ಚಿಂತೆ ಕಾಡುತ್ತಿದೆ. ಒಂದು ವೇಳೆ ನೀವು ಇಲ್ಲಿಗೆ ಬಂದರೆ ನಾವು ಕೂಡ ನಿಮ್ಮ ಬಗ್ಗೆ ನಿಶ್ಚಿಂತರಾಗುತ್ತೇವೆ. ತಮ್ಮ ಮಗನ ಮಾತನ್ನು ಕೇಳಿ ರಾಮ್ಚರಣ್ ಅವರಿಗೆ ತುಂಬಾ ಖುಷಿಯಾಯಿತು. ಆಗ ರಾಮ್ಚರಣ್ ಅವರು ಯೋಚಿಸಿದರು, ನನಗೆ ರಿಟೈರ್ಡ್ ಆಗಿ 5 ವರ್ಷ ಕಳೆಯಿತು. ಅಕಸ್ಮಾತಾಗಿ ನಾನು ಇಲ್ಲೇ ಕಣ್ಣು ಮುಚ್ಚಿದರೆ ನನ್ನ ಮಗ ನನ್ನ ಅಸ್ಥಿಯನ್ನು ಬಿಡಲು ಭಾರತಕ್ಕೆ ಬರಲು ಸಾಧ್ಯವಾಗುತ್ತೋ ಇಲ್ಲವೋ? ಇದನ್ನೇ ಯೋಚಿಸುತ್ತಾ ರಾಮ್ಚರಣ್ ಅವರು ತಮ್ಮ ಮಗನಿಗೆ ತಮ್ಮ ಸಹಮತಿಯನ್ನು ನೀಡಿದರು. ಆಗ ಪ್ರಕಾಶ್ ಹೇಳಿದನು, ಅಪ್ಪಾಜಿ, ನೀವು ನಮ್ಮ ಜೊತೆ ಇಲ್ಲಿಗೆ ಬಂದರೆ ನಿಮಗೆ ಅಲ್ಲಿಯ ಮನೆಯ ಅವಶ್ಯಕತೆ ಇರುವುದಿಲ್ಲ. ಅದಕ್ಕಾಗಿ ಆ ಮನೆಯನ್ನು ಮಾರಾಟ ಮಾಡಲು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಮನೆಯನ್ನು ಮಾರಾಟ ಮಾಡುವ ವಿಷಯವನ್ನು ಕೇಳಿ ರಾಮ್ಚರಣ್ ಅವರು ಹೈರಾಣಾದರು. ಏಕೆಂದರೆ ಆ ಮನೆಯೊಂದಿಗೆ ಅವರ ಹೆಂಡತಿಯೊಂದಿಗಿನ ಸುಮಧುರ ನೆನಪುಗಳು ಅವರನ್ನು ಕಾಡುತ್ತಿತ್ತು. ಈ ಮನೆಯ ಒಂದೊಂದು ವಸ್ತುಗಳನ್ನು ಅವರು ತಮ್ಮ ಕೈಯಾರೆ ಜೋಡಿಸಿದ್ದರು. ಆದರೆ ತನ್ನ ಮಗನ ಮಾತು ಕೂಡ ಸರಿಯಾಗಿದೆ. ಈ ಮನೆಯನ್ನು ನೋಡಿಕೊಳ್ಳಲು ಮರಳಿ ಯಾರು ಬರುವವರು ಎಂದು ಯೋಚಿಸಿ ಮನೆಯನ್ನು ಮಾರಾಟ ಮಾಡಲು ನಿರ್ಧರಿಸಿದರು. ಮಾರನೇ ದಿನವೇ ನ್ಯೂಸ್ ಪೇಪರ್ನಲ್ಲಿ ಮನೆಯನ್ನು ಮಾರಾಟ ಮಾಡುವ ಜಾಹೀರಾತು ನೀಡಿದರು. ಸ್ವಲ್ಪ ದಿನಗಳಲ್ಲೇ ಮನೆ ಮಾರಾಟ ಕೂಡ ಆಯಿತು. ಒಂದು ತಿಂಗಳ ನಂತರ ಪ್ರಕಾಶ್ ಭಾರತಕ್ಕೆ ಬಂದನು. ಮನೆಯ ಹಣವನ್ನು ಕೊಂಡು ತೆಗೆದುಕೊಳ್ಳುವುದರ ಎಲ್ಲಾ ವ್ಯವಹಾರವನ್ನು ಪೂರ್ಣಗೊಳಿಸಿದನು. ರಾಮ್ಚರಣ್ ಅವರು ಬ್ಯಾಂಕಿನಲ್ಲಿ ಎಫ್ಡಿಯಾಗಿಟ್ಟ ಹಣವನ್ನು ಕೂಡ ಪ್ರಕಾಶನ್ನು ಡ್ರಾಪ್ ಮಾಡಿಸಿ ಕ್ಯಾಶ್ ಮಾಡಿಸಿಕೊಂಡನು. ಈಗ ಎಲ್ಲಾ ಸಂಪತ್ತನ್ನು ಮಾರಾಟ ಮಾಡಿದ ಮೇಲೆ ಅವರು ಆಸ್ಟ್ರೇಲಿಯಾಗೆ ಹೋಗಲು ತಯಾರಾದರು. ಸರಿಯಾದ ಸಮಯದಲ್ಲಿ ಅವರು ಏರ್ಪೋರ್ಟಿಗೆ ಬಂದು ತಲುಪಿದ್ದರು. ಆಗ ಪ್ರಕಾಶ್ ಹೇಳಿದನು, ಅಪ್ಪಾಜಿ, ಇಲ್ಲಿ ಸೋಫಾದಲ್ಲಿ ಕುಳಿತುಕೊಳ್ಳಿ. ನಾನು ಎಲ್ಲಾ ಫಾರ್ಮಾಲಿಟಿಯನ್ನು ಪೂರ್ಣಗೊಳಿಸಬೇಕಾಗಿದೆ. ನಾನು ಚೆಕ್ ಇನ್ ಮಾಡಿ ಬರುತ್ತೇನೆ. ನಂತರ ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ. ಆಗ ರಾಮ್ಚರಣ್ ಅವರು ಅಲ್ಲೇ ಸೋಫಾದಲ್ಲಿ ಕುಳಿತುಕೊಂಡರು ಮತ್ತು ಅವರು ತಮ್ಮ ಹಳೆಯ ದಿನಗಳ ಬಗ್ಗೆ ಯೋಚಿಸಲು ಶುರು ಮಾಡಿದರು. ಅವರ ಒಂದೊಂದು ನೆನಪಿನ ಪುಟದ ಹಾಳೆಗಳು ತೆರೆಯತೊಡಗಿದವು. ಆ ಮನೆಯನ್ನು ಅವರ ಹೆಂಡತಿಯು ತುಂಬಾ ಕಷ್ಟಪಟ್ಟು ಕಟ್ಟಿಸಿದಳು. ಆ ಮನೆಯನ್ನು ಮಾರಾಟ ಮಾಡುವಾಗ ಅವರ ಮನಸ್ಸು ತುಂಬಾ ಭಾರವಾಗಿತ್ತು. ಪಟ್ಟಣಕ್ಕೂ ಬರುವ ಮೊದಲು ರಾಮ್ಚರಣ್ ಅವರು ಹೇಳಿದ್ದರು, ಒಂದು ಬಾಡಿಗೆ ಮನೆಯನ್ನು ತೆಗೆದುಕೊಳ್ಳೋಣ ಮತ್ತು ಅದರಲ್ಲಿ ಆರಾಮಾಗಿ ಇರೋಣ ಎಂದು. ಆದರೆ ಸುನಂದ ತಯಾರಿರಲಿಲ್ಲ ಮತ್ತು ಹೇಳಿದಳು, ನಾವು ಬಾಡಿಗೆ ಮನೆಯನ್ನು ತೆಗೆದುಕೊಂಡರೆ ಸದ್ಯ ಮಾತ್ರ ಆರಾಮಾಗಿರಲು ಸಾಧ್ಯ. ಆದರೆ ಭವಿಷ್ಯದ ಬಗ್ಗೆ ನನಗೆ ಚಿಂತೆ ಕಾಡುತ್ತಿದೆ. ಅದು ಹೇಗೆ ಇರಲಿ, ಚಿಕ್ಕ ಮನೆಯಾಗಲಿ ಅಥವಾ ಪ್ಲಾಟ್ ಆಗಲಿ, ಹಣ ಕೊಟ್ಟು ಖರೀದಿಸೋಣ. ಕನಿಷ್ಠವೆಂದರೂ ನಮ್ಮ ವೃದ್ಧಾಪ್ಯದಲ್ಲಿ ಅವರಿವರ ಮನೆಯಲ್ಲಿ ಉಳಿಯುವುದು ತಪ್ಪುತ್ತದೆ. ಎಷ್ಟೊಂದು ಆಸಕ್ತಿಯಿಂದ ಅವಳು ಮನೆಯನ್ನು ಕಟ್ಟಿಸಿದಳೆಂದರೆ ಕೆಲವು ದಿನಗಳ ಮಟ್ಟಿಗೆ ಮಾತ್ರ ಅವಳು ಆ ಮನೆಯಲ್ಲಿ ಉಳಿಯಲು ಸಾಧ್ಯವಾಯಿತು. ಒಂದು ದಿನ ರಾತ್ರಿ ಅವಳ ಆರೋಗ್ಯ ಎಷ್ಟೊಂದು ಹದಗೆಟ್ಟಿತ್ತೆಂದರೆ ಅವಳಿಗೆ ಉಸಿರು ತೆಗೆದುಕೊಳ್ಳಲು ಕೂಡ ಕಷ್ಟವಾಯಿತು. ಚಿಕಿತ್ಸೆಗಾಗಿ ಅವಳನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಎಷ್ಟೇ ಪ್ರಯತ್ನ ಪಟ್ಟರೂ ಡಾಕ್ಟರಿಂದ ಅವಳನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ.
ಅವಳು ರಾಮಚರಣ್ ಅವರನ್ನು ಒಂಟಿಯಾಗಿ ಬಿಟ್ಟು ಆ ದೇವರ ಪಾದ ಸೇರಿದಳು. ಸುನಂದಾಳ ಸಾವಿನ ನಂತರ ಪ್ರಕಾಶ್ ಕೆಲವು ದಿನಗಳ ಮಟ್ಟಿಗೆ ಭಾರತಕ್ಕೆ ಬಂದನು. ಸ್ವಲ್ಪ ದಿನಗಳಲ್ಲಿ ಮರಳಿ ಹೋದನು. ಆದರೆ ಪ್ರಕಾಶ್ ಹೊರಟು ಹೋದ ಮೇಲೆ ರಾಮಚಂದ್ರ ಅವರು ಏಕಾಂಗಿಯಾದರು. ಎಲ್ಲಿಗೆ ಹೋದರೂ ಕೂಡ ಅವರಿಗೆ ಸಂತೃಪ್ತಿ ಇರುತ್ತಿರಲಿಲ್ಲ. ಒಂದೊಂದು ಕ್ಷಣವನ್ನು ಕೂಡ ಅವರಿಗೆ ಹೇಗೆ ಕಳೆಯಬೇಕೆಂದು ಗೊತ್ತಾಗುತ್ತಿರಲಿಲ್ಲ. ರಾಮಚರಣ್ ಅವರು ಎಂದಿಗೂ ಮನೆ ಕೆಲಸವನ್ನು ಮಾಡಿದವರಲ್ಲ. ಈಗ ಅವರೇ ಸ್ವತಃ ಅಡುಗೆಯನ್ನು ಮಾಡಿಕೊಳ್ಳತೊಡಗಿದರು. ಮನೆಯನ್ನು ಸ್ವಚ್ಛಗೊಳಿಸುವುದಕ್ಕಾಗಿ ಒಬ್ಬ ಕೆಲಸದಾಳನ್ನು ಇಟ್ಟುಕೊಂಡಿದ್ದರು. ಈಗ ರಾಮಚರಣ್ ಅವರ ಯೋಚನಾ ಲಹರಿಗೆ ಕಡಿವಾಣ ಬಿತ್ತು. ತುಂಬಾ ಹೊತ್ತಾದರೂ ಪ್ರಕಾಶ್ ಚೆಕ್ ಇನ್ ಮಾಡಿ ಇನ್ನೂ ಬಂದಿರಲಿಲ್ಲ. ಗಡಿಯಾರದ ಕಡೆ ನೋಡಿದಾಗ 2 ಗಂಟೆ ಸಮಯ ಕಳೆದು ಹೋಗಿತ್ತು. ಆಗ ರಾಮಚರಣ್ ಅವರು ಆಸ್ಟ್ರೇಲಿಯಾಕ್ಕೆ ಹೋಗುವ ಫ್ಲೈಟ್ನ ಕೌಂಟರ್ ಬಳಿ ಬಂದು, ನನ್ನ ಹೆಸರು ರಾಮಚರಣ್ ವರ್ಮಾ. ನನ್ನ ಮಗನ ಹೆಸರು ಪ್ರಕಾಶ್ ವರ್ಮಾ. ನನಗೆ ಆಸ್ಟ್ರೇಲಿಯಾಕ್ಕೆ ಹೋಗುವ ಫ್ಲೈಟ್ನ ಬಗ್ಗೆ ಮಾಹಿತಿ ಬೇಕು. ನನ್ನ ಮಗ ಚೆಕ್ ಇನ್ ಮಾಡಿಕೊಳ್ಳಲು ಆಗಲೇ ಇಲ್ಲಿಗೆ ಬಂದಿದ್ದ. ಆದರೆ ಈಗ ಅವನು ನನಗೆ ಎಲ್ಲಿಯೂ ಕಾಣಿಸುತ್ತಿಲ್ಲ. ರಾಮಚರಣ್ ಅವರ ಮಾತುಗಳನ್ನು ಕೇಳಿ ಕೌಂಟರ್ನಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿರುವ ಮಹಿಳೆಯು ಆಸ್ಟ್ರೇಲಿಯಾಕ್ಕೆ ಹೋಗುವ ಪ್ರಯಾಣಿಕರ ಲೀಸ್ಟನ್ನು ಚೆಕ್ ಮಾಡುತ್ತಾ ಹೇಳಿದಳು, ಹೌದು, ಪ್ರಕಾಶ್ ವರ್ಮಾ ಎನ್ನುವ ಒಬ್ಬ ಪ್ರಯಾಣಿಕ ಇಲ್ಲಿಗೆ ಬಂದಿದ್ದರು ಮತ್ತು ಅವರು ಚೆಕ್ ಇನ್ ಆದರು. ಆದರೆ ಆಸ್ಟ್ರೇಲಿಯಾಕ್ಕೆ ಫ್ಲೈಟ್ ಹೊರಟು ಹೋಗಿ ಒಂದು ಗಂಟೆಗೂ ಹೆಚ್ಚು ಸಮಯವಾಗಿದೆ. ರಾಮಚರಣ್ ಅವರು ಆ ಮಹಿಳೆಯ ಮಾತನ್ನು ಕೇಳಿ ತಕ್ಷಣ ಗಾಬರಿಯಾದರು ಮತ್ತು ಆದರೆ ಮೇಡಮ್, ನಾನು ಕೂಡ ಆ ಫ್ಲೈಟ್ನಲ್ಲಿ ಆಸ್ಟ್ರೇಲಿಯಾಕ್ಕೆ ಹೋಗಬೇಕಾಗಿತ್ತು. ನನ್ನ ಟಿಕೆಟ್ ಬುಕ್ ಆಗಿದ್ದರೂ ನನ್ನನ್ನು ಬಿಟ್ಟು ಫ್ಲೈಟ್ ಹೇಗೆ ಹೊರಟು ಹೋಯಿತು? ಹೀಗಾಗಲು ಸಾಧ್ಯವೇ ಇಲ್ಲ. ಅಂಕಲ್ ಅವರೇ, ಆ ಫ್ಲೈಟ್ನಲ್ಲಿ ಯಾರೆಲ್ಲ ಪ್ರಯಾಣಿಕರು ಹೋಗಬೇಕಾಗಿತ್ತೋ ಎಲ್ಲರೂ ಹೊರಟು ಹೋಗಿದ್ದಾರೆ. ಯಾರೊಬ್ಬರೂ ಕೂಡ ತಪ್ಪಿ ಹೋಗಿಲ್ಲ. ಒಂದು ವೇಳೆ ಯಾರಾದರೂ ತಪ್ಪಿ ಹೋಗಿದ್ದರೆ ಫ್ಲೈಟ್ ಹೊರಡುವ ಕೆಲವು ಸಮಯಕ್ಕೂ ಮೊದಲೇ ನಾವು ಅನೌನ್ಸ್ ಮಾಡುತ್ತೇವೆ. ಆಗ ರಾಮಚರಣ್ ಅವರು ಗದ್ಗದಿತ ಸ್ವರದಲ್ಲಿ ಹೇಳಿದರು, ಹಾಗಾದರೆ ನನ್ನ ಮಗ ನನ್ನನ್ನು ಅವನ ಜೊತೆ ಕರೆದುಕೊಂಡು ಹೋಗದೆ ಆಸ್ಟ್ರೇಲಿಯಾಕ್ಕೆ ಹೊರಟು ಹೋದನೇನು? ಇದರ ಅರ್ಥ ನನಗೆ ಅವನು ಟಿಕೆಟ್ ಕೂಡ ಮಾಡಿಸಿಲ್ಲ. ಇದೆಂತಹ ನಂಬಿಕೆ ದ್ರೋಹ ಎನ್ನುತ್ತಾ ರಾಮಚರಣ್ ಅವರು ತಮ್ಮ ಎರಡು ಕೈಗಳಿಂದ ತಲೆಯನ್ನು ಹಿಡಿದುಕೊಂಡು ಕುಳಿತರು ಮತ್ತು ಯೋಚಿಸಿದರು, ನನ್ನ ಮಗ ಇಷ್ಟೊಂದು ಕಠೋರವಾಗಲು ಸಾಧ್ಯವೇ? ಇವನಿಗೆ ಓದಿಸಲು ಮತ್ತು ಒಳ್ಳೆಯ ಜೀವನವನ್ನು ರೂಪಿಸಿಕೊಳ್ಳಲು ನಾವು ನಮ್ಮ ಜೀವನದ ಒಂದೊಂದು ಗಳಿಗೆಯನ್ನು ಅವನಿಗಾಗಿ ಮುಡುಪಾಗಿಟ್ಟೆವು. ನಮ್ಮ ಖುಷಿಯನ್ನು ಕೂಡ ಅವನ ಉತ್ತಮ ಜೀವನಕ್ಕಾಗಿ ಮುಡುಪಾಗಿಟ್ಟೆವು. ಸುನಂದ ಯಾವಾಗಲೂ ನನ್ನಲ್ಲಿ ಹೇಳುತ್ತಿದ್ದಳು, ನಮ್ಮ ವೃದ್ಧಾಪ್ಯದ ಜೀವನಕ್ಕಾಗಿ ನಾವು ಏನನ್ನಾದರೂ ಉಳಿಸಿಕೊಳ್ಳಬೇಕು ಎಂದು. ಆದರೆ ನಾನು ಯಾವಾಗಲೂ ಅದಕ್ಕೆ ಒಂದೇ ಉತ್ತರ ನೀಡುತ್ತಿದ್ದೆ, ಪ್ರಕಾಶ್ನಿಗಾಗಿ ನಾವು ಎಷ್ಟೇ ಕೊಟ್ಟರೂ, ಅವನಿಗಾಗಿ ಎಷ್ಟೇ ಖರ್ಚು ಮಾಡಿದರೂ ಅವನು ನಮಗೆ ಒಬ್ಬನೇ ಮಗ. ನಾವು ಅವನ ಸುಖ ದುಃಖವನ್ನು ನೋಡಿಕೊಳ್ಳದಿದ್ದರೆ ಬೇರೆ ಯಾರು ನೋಡಿಕೊಳ್ಳುತ್ತಾರೆ? ಅವನು ಒಂದು ಆಟಿಕೆ ಸಾಮಾನನ್ನು ಕೇಳಿದರೆ ನಾನು ಎರಡು ತಂದುಕೊಡುತ್ತಿದ್ದೆ. ಅವನು ವಿದೇಶದಲ್ಲಿ ಓದುವ ಹಠವನ್ನು ಪೂರ್ಣಗೊಳಿಸಲು ನಾನು ಎಷ್ಟು ಕಷ್ಟಪಟ್ಟೆನೆಂದು ನನಗೆ ಮಾತ್ರ ಗೊತ್ತು. ಎಷ್ಟು ಜನರ ಮುಂದೆ ಕೈ ಚಾಚಿದ್ದೆ. ಇದನ್ನು ನಾನು ಯಾರಲ್ಲಿಯೂ ಹೇಳಿಕೊಳ್ಳಲಿಲ್ಲ. ನನ್ನ ಮನದಲ್ಲಿ ನನ್ನ ಮಗನ ಆಸೆಯನ್ನು ಪೂರ್ಣಗೊಳಿಸಬೇಕೆಂಬ ಒಂದೇ ಗುರಿಯಿತ್ತು. ಹೇಗಾದರೂ ಮಾಡಿ ಅವನು ವಿದೇಶಕ್ಕೆ ಹೋಗಲಿ, ಆನಂತರ ಅವನು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಈ ವಿಷಯಕ್ಕಾಗಿ ನಾನು ಅಣ್ಣ ಪ್ರಮೋದ್ನಲ್ಲಿ ಕೂಡ ತುಂಬಾ ಜಗಳವಾಡಿದ್ದೆ. ಏಕೆಂದರೆ ಅವನು ನನಗೆ ಯಾವುದೇ ಸಹಾಯ ಮಾಡಲು ಒಪ್ಪಿಕೊಳ್ಳಲಿಲ್ಲ. ಅವನು ಆಗ ಹೇಳಿದ್ದನು, ಮಗನನ್ನು ವಿದೇಶದಲ್ಲಿ ಓದಿಸುವ ಸಾಮರ್ಥ್ಯವಿಲ್ಲವೆಂದ ಮೇಲೆ ವಿದೇಶಕ್ಕೆ ಏಕೆ ಕಳುಹಿಸುತ್ತೀ?
ನಮ್ಮ ದೇಶದಲ್ಲಿ ಒಳ್ಳೆಯ ಯೂನಿವರ್ಸಿಟಿಗಳಿಲ್ಲವೇ? ಇಲ್ಲಿ ಓದಿದ ಮಕ್ಕಳು ನೌಕರಿ ಮಾಡುತ್ತಿಲ್ಲವೇ? ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ಅಣ್ಣನ ಮಾತಿನಿಂದ ನನಗೆ ತುಂಬಾ ನೋವಾಗಿತ್ತು. ಇದರಿಂದ ನಾನು ಒಂದು ದೃಢ ನಿರ್ಧಾರಕ್ಕೆ ಬಂದೆ. ಇಂದಿನಿಂದ ನಾನು ಯಾವುದೇ ವಿಷಯಕ್ಕೂ ಕೂಡ ಅಣ್ಣನ ಮನೆಯ ಬಾಗಿಲ ಬಳಿ ಹೋಗಿ ಸಹಾಯವನ್ನು ಯಾಚಿಸುವುದಿಲ್ಲ ಎಂದು. ಅಂದಿನಿಂದ ನಾವಿಬ್ಬರು ಅಣ್ಣ ತಮ್ಮನ ನಡುವೆ ಮನಸ್ತಾಪ ಉಂಟಾಗಿತ್ತು. ಆದರೆ ವಾಸ್ತವದಲ್ಲಿ ಹೇಳಬೇಕೆಂದರೆ ಅಣ್ಣ ಯಾವುದೇ ತಪ್ಪು ಮಾತನಾಡಿರಲಿಲ್ಲ. ಯಾವ ಮಗನಿಗಾಗಿ ನಾನು ಅಣ್ಣನ ಸಂಬಂಧವನ್ನು ಕಳೆದುಕೊಂಡಿದ್ದೇನೋ ಇಂದು ಅದೇ ಮಗನು ನನಗೆ ಮೋಸ ಮಾಡಿ ನನ್ನನ್ನು ದಾರಿ ಮಧ್ಯದಲ್ಲಿ ಬಿಟ್ಟು ಹೋಗಿದ್ದಾನೆ. ಈ ಸಮಯದಲ್ಲಿ ನನಗೆ ನನ್ನ ಮಗನ ಆಸರೆಯ ಅವಶ್ಯಕತೆ ಇತ್ತು. ಸೆಕ್ಯೂರಿಟಿ ಕೂಗುವ ಶಬ್ದವನ್ನು ಕೇಳಿ ರಾಮಚರಣ್ ಅವರು ವಾಸ್ತವಕ್ಕೆ ಬಂದರು. ಸೆಕ್ಯೂರಿಟಿ ಗಾರ್ಡ್ ಅವರಲ್ಲಿ ಕೇಳಿದನು, ಸರ್, ನೀವು ಎಲ್ಲಿಗೆ ಹೋಗಬೇಕು? ನಾನು ಆಗಿನಿಂದಲೂ ನೋಡುತ್ತಿದ್ದೇನೆ, ನೀವು ತುಂಬಾ ಸಮಯದಿಂದ ಇಲ್ಲೇ ಕುಳಿತುಕೊಂಡಿದ್ದೀರಿ. ಮಗ, ನಾನು ಎಲ್ಲಿಗೆ ಹೋಗಲಿ? ನನಗಂತೂ ಈಗ ಯಾವುದೇ ಮನೆಯೂ ಉಳಿದಿಲ್ಲ. ನಾನು ನನ್ನ ಮಗನ ಜೊತೆ ಆಸ್ಟ್ರೇಲಿಯಾಕ್ಕೆ ಹೋಗಲು ಇಲ್ಲಿಗೆ ಬಂದಿದ್ದೆ. ಆದರೆ ಅವನು ನನ್ನನ್ನು ಇಲ್ಲಿಯೇ ಬಿಟ್ಟು ಹೋದ. ಈಗ ನನ್ನ ದುರದೃಷ್ಟ ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುವುದೋ ಸ್ವತಃ ನನಗೆ ಗೊತ್ತಿಲ್ಲ. ಇಷ್ಟು ಹೇಳಿ ರಾಮಚರಣ್ ಅವರು ಪಕ್ಕದಲ್ಲಿದ್ದ ಬೆಂಚಿನ ಆಸರೆ ಪಡೆದು ಕುಳಿತುಕೊಂಡರು. ಅವರಿಗೆ ಏನು ಮಾಡಬೇಕೆಂದು ತೋಚುತ್ತಿರಲಿಲ್ಲ. ಅವರು ಭಾರವಾದ ಹೃದಯದಿಂದ ಏರ್ಪೋರ್ಟ್ನಿಂದ ಹೊರಬಂದರು ಮತ್ತು ಯೋಚಿಸತೊಡಗಿದರು, ಹೇ ಭಗವಂತ, ಇಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ನಾನು ಎಲ್ಲಿಗೆ ಹೋಗಲಿ? ನನಗೆ ಯಾರು ಆಸರೆಯಾಗುತ್ತಾರೆ? ಈಗಂತೂ ನನ್ನ ಮನೆಯೂ ಕೂಡ ನನ್ನ ಬಳಿ ಇಲ್ಲ. ಈಗ ನಾನು ಅಣ್ಣನ ಬಳಿ ಹೋಗಲೇ? ಅವನು ನನಗೆ ಸಹಾಯ ಮಾಡುತ್ತಾನೆ, ಅವನು ನನ್ನನ್ನು ಕ್ಷಮಿಸುತ್ತಾನೆ. ಆದರೆ ಅದನ್ನು ಬಿಟ್ಟರೆ ನನಗೆ ಬೇರೆ ಯಾವ ದಾರಿಯೂ ಇಲ್ಲ. ಅಲ್ಲಿಗೆ ಹೋಗುತ್ತೇನೆ, ಅವನ ಮುಂದೆ ನಿಂತು ಅಳುತ್ತೇನೆ, ಅಂಗಲಾಚುತ್ತೇನೆ, ನನ್ನ ಅಸಹಾಯಕತೆಯನ್ನು ಅವನಿಗೆ ವಿವರಿಸುತ್ತೇನೆ. ಇದನ್ನೇ ಯೋಚಿಸುತ್ತಾ ಬಸ್ಸನ್ನು ಹಿಡಿಯಲು ಮುಂದಕ್ಕೆ ಬಂದರು. ಸುಮಾರು 2 ಗಂಟೆಯ ನಂತರ ತಮ್ಮ ಅಣ್ಣ ಪ್ರಮೋದನ ಮನೆಗೆ ತಲುಪಿದರು. ಅವರ ಮನೆಯ ಕೆಲಸದವಳು ಬಾಗಿಲು ತೆರೆದಳು. ಯಾರನ್ನು ಭೇಟಿಯಾಗಬೇಕು ಎಂದು ಕೇಳಿದಳು. ಪ್ರಮೋದಣ್ಣ ಇದ್ದಾರೆಯೇ? ಹೌದು, ಅಪ್ಪಾಜಿಯವರು ಇದ್ದಾರೆ. ಆದರೆ ನೀವು ಯಾರು? ಅವರಿಗೆ ಅವರ ತಮ್ಮ ಬಂದಿದ್ದಾನೆ ಎಂದು ಹೇಳಿ. ಅದೇ ಸಮಯದಲ್ಲಿ ಪ್ರಮೋದಣ್ಣ ಹೊರಗೆ ಬಂದರು. ತನ್ನ ತಮ್ಮನನ್ನು ಈ ಪರಿಸ್ಥಿತಿಯಲ್ಲಿ ನೋಡಿ ಅವರು ದಂಗಾಗಿ ಹೋದರು. ರಾಮಚರಣ್ ಅವರ ದುಃಖದ ಕಟ್ಟೆ ಒಡೆಯಿತು. ಅವರು ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದರು. ಪ್ರಮೋದ್ ಅವರು ರಾಮಚರಣ್ ಅವರನ್ನು ಒಳಗಡೆ ಕರೆದುಕೊಂಡು ಹೋದರು. ತಮ್ಮನ ಈ ಪರಿಸ್ಥಿತಿಗೆ ಕಾರಣವೇನೆಂದು ಕೇಳಿದರು. ಆದರೆ ರಾಮಚರಣ್ ಅವರು ಏನನ್ನೂ ಹೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅಣ್ಣನ ಹೆಗಲ ಮೇಲೆ ತಲೆಯಿಟ್ಟು ತುಂಬಾ ಅತ್ತು ಬಿಡಬೇಕೆಂದು ಅವರ ಮನ ಹೇಳುತ್ತಿತ್ತು. ನಿರಂತರವಾಗಿ ಅವರ ಕಣ್ಣಿಂದ ಕಣ್ಣೀರು ಸುರಿಯುತ್ತಿತ್ತು. ತಕ್ಷಣ ಪ್ರಮೋದ್ ಅವರು ಕೆಲಸದಾಳಿಗೆ ನೀರು ತರಲು ಹೇಳಿದರು. ರಾಮ್, ಅಷ್ಟಕ್ಕೂ ಏನು ವಿಷಯ ಹೇಳು? ಈ ರೀತಿ ನಿರಂತರವಾಗಿ ಅಳುತ್ತಿದ್ದೀಯಾ? ನೀನು ಇದೆಂಥ ಅವಸ್ಥೆ ಮಾಡಿಕೊಂಡಿದ್ದೀಯಾ? ತಗೋ, ಮೊದಲಿಗೆ ಸ್ವಲ್ಪ ನೀರನ್ನು ಕುಡಿ, ಸ್ವಲ್ಪ ಸುಧಾರಿಸಿಕೊ, ಶಾಂತನಾಗು. ಈಗ ನೀನು ನಿನ್ನ ಅಣ್ಣನ ಬಳಿಯೇ ಬಂದಿದ್ದೀಯಾ. ಆಗ ರಾಮಚರಣ್ ಅವರು ದೀರ್ಘ ಉಸಿರನ್ನು ತೆಗೆದುಕೊಂಡು ಸ್ವಲ್ಪ ನೀರನ್ನು ಕುಡಿದರು ಮತ್ತು ಕ್ಷೀಣ ಸ್ವರದಲ್ಲಿ ಹೇಳಿದರು, ಅಣ್ಣ, ನಾನು ನಿಮಗೆ ಏನು ಹೇಳಲಿ? ಈ ವಯಸ್ಸಿನಲ್ಲಿ ನನ್ನ ಮಗನೇ ನನ್ನನ್ನು ಬೀದಿ ಪಾಲು ಮಾಡಿದ್ದಾನೆ. ನಾನು ನನ್ನ ಮಗ ಈ ರೀತಿ ಮಾಡುತ್ತಾನೆ ಎಂದು ಕನಸು ಮನಸ್ಸಿನಲ್ಲಿಯೂ ಯೋಚಿಸಿರಲಿಲ್ಲ.
ಮುಂದೊಂದು ದಿನ ಇಂತಹ ದಿನವನ್ನು ನೋಡಬೇಕಾಗುತ್ತದೆ ಎಂದು ನಾನು ಎಂದಿಗೂ ಎಣಿಸಿರಲಿಲ್ಲ. ನನ್ನ ಜೀವನದಲ್ಲಿ ಈಗ ಸುತ್ತಲೂ ಕತ್ತಲೆಯೇ ಆವರಿಸಿದೆ. ನೀನು ಏನು ಹೇಳುತ್ತಿದ್ದೀಯಾ ಎಂದು ನನಗೊಂದು ಅರ್ಥವಾಗುತ್ತಿಲ್ಲ. ನೀನು ಸುತ್ತಿ ಬಳಸಿ ಮಾತನಾಡಬೇಡ. ನಿನ್ನ ಈ ಪರಿಸ್ಥಿತಿಯನ್ನು ನೋಡಿ ನಾನು ಏನೆಂದು ಅರ್ಥ ಮಾಡಿಕೊಳ್ಳಲಿ ಹೇಳು? ಏನಾಯಿತು ಹೇಳು ಎಂದು ಪ್ರಮೋದ್ ಅವರು ಕೇಳಿದಾಗ ರಾಮಚರಣ್ ಎಲ್ಲ ಘಟನೆಯನ್ನು ವಿವರಿಸಿದರು. ಪ್ರಮೋದ್ ಅವರು ದೀರ್ಘ ಉಸಿರನ್ನು ತೆಗೆದುಕೊಳ್ಳುತ್ತಾ ಅವರ ಒಂದೊಂದು ಮಾತನ್ನು ಗಮನವಿಟ್ಟು ಕೇಳಿದರು ಮತ್ತು ಹೇಳಿದರು, ಎಂತಹ ವಿಪರ್ಯಾಸ! ನೀನು ನಿನ್ನ ಮಗನನ್ನು ಓದಿಸಲು, ಅವನನ್ನು ಒಳ್ಳೆಯ ಮನುಷ್ಯನನ್ನಾಗಿ ಮಾಡಲು ನಿನ್ನ ಜೀವನವನ್ನೇ ಮುಡುಪಾಗಿಟ್ಟೆ. ಈಗ ಅವನು ನಿನ್ನೊಂದಿಗೆ ಈ ರೀತಿ ನಡೆದುಕೊಂಡಿದ್ದಾನೆ. ಇಂದಿನ ಮಕ್ಕಳು ಎಷ್ಟೊಂದು ಸ್ವಾರ್ಥಿಗಳಾಗಿದ್ದಾರೆ. ಅಣ್ಣ, ನನಗೆ ಈಗ ಏನು ಮಾಡಬೇಕೋ ಗೊತ್ತಾಗುತ್ತಿಲ್ಲ. ಈ ವಯಸ್ಸಿನಲ್ಲಿ ನನಗೆ ನೌಕರಿ ಮಾಡುವ ಶಕ್ತಿ ಕೂಡ ಇಲ್ಲ. ನನ್ನನ್ನು ಯಾವುದಾದರೂ ಒಂದು ವೃದ್ಧಾಶ್ರಮಕ್ಕೆ ಕಳುಹಿಸಿ ಪುಣ್ಯ ಕಟ್ಟಿಕೊ. ಇದೇನು ಮಾತನಾಡುತ್ತಿದ್ದೀಯಾ ರಾಮ್? ಸ್ವಾಭಿಮಾನದಿಂದ ಬದುಕಿ ಜೀವನವನ್ನು ನಡೆಸಿದ ಮನುಷ್ಯ ಇಂದು ವೃದ್ಧಾಶ್ರಮಕ್ಕೆ ಹೋಗುವ ಮಾತನಾಡುತ್ತಿದ್ದೀಯಾ? ಈ ಮನೆಯೂ ಕೂಡ ನಿನ್ನದೇ. ಮಗಳು ಶೈಲಾಳ ಮದುವೆ ಮಾಡಿದ ಮೇಲೆ ನಿನ್ನ ಅತ್ತಿಗೆ ಕೂಡ ಈ ಪ್ರಪಂಚವನ್ನು ಬಿಟ್ಟು ಹೋದರು. ಅದಾದ ಮೇಲೆ ನಾನು ಕೂಡ ಒಂಟಿಯಾಗಿದ್ದೇನೆ. ನೀನು ಇಲ್ಲಿಗೆ ಬಂದಿದ್ದೀಯಾ ಅಂದ ಮೇಲೆ ನಾವಿಬ್ಬರು ಆರಾಮಾಗಿ ಸಮಯ ಕಳೆಯೋಣ. ಅಣ್ಣನ ಮಾತು ಕೇಳಿ ರಾಮಚರಣ್ ಅವರಿಗೆ ಒಂದು ಆಸರೆ ದೊರೆತಂತಾಗಿ ತುಂಬಾ ಖುಷಿಯಾಯಿತು. ಆದರೆ ಅವರಿಗೆ ಅಣ್ಣನಿಗೆ ಭಾರವಾಗಿರುವುದು ಇಷ್ಟವಿರಲಿಲ್ಲ. ಅದಕ್ಕಾಗಿ ಅವರು ಈಗಲೂ ತುಂಬಾ ಚಿಂತಿತರಾಗಿದ್ದರು. ಇಬ್ಬರು ಅಣ್ಣ ತಮ್ಮನ ನಡುವೆ ಹೀಗೆ ಮಾತುಕತೆ ನಡೆಯುತ್ತಿದ್ದಾಗ ಡೋರ್ ಬೆಲ್ ಆಯಿತು. ನೋಡಿದಾಗ ಪ್ರಮೋದನ ಮಗಳು ಶೈಲಾ ಕೆಲವು ದಿನಗಳ ಮಟ್ಟಿಗೆ ಉಳಿಯಲು ಅಲ್ಲಿಗೆ ಬಂದಿದ್ದಳು. ಇಷ್ಟು ವರ್ಷಗಳ ನಂತರ ತನ್ನ ಚಿಕ್ಕಪ್ಪನನ್ನು ಈ ಮನೆಯಲ್ಲಿ ನೋಡಿ ಅವಳಿಗೆ ತುಂಬಾ ಅಚ್ಚರಿಯಾಯಿತು. ಚಿಕ್ಕಪ್ಪನ ಬಳಿ ಕುಳಿತು ಅವನ ಆರೋಗ್ಯವನ್ನು ವಿಚಾರಿಸಿದಳು. ಆದರೆ ಪ್ರಸ್ತುತ ರಾಮಚರಣ್ ಅವರ ಪರಿಸ್ಥಿತಿಯಂತೂ ನೋಡಿ ಅವಳಿಗೆ ತುಂಬಾ ದುಃಖವಾಯಿತು ಮತ್ತು ಆಶ್ಚರ್ಯವೂ ಕೂಡ ಆಯಿತು. ಪ್ರಕಾಶ್ ಚಿಕ್ಕಪ್ಪನೊಂದಿಗೆ ಹೇಗೆ ಈ ರೀತಿ ನಡೆದುಕೊಳ್ಳಲು ಸಾಧ್ಯ? ಮಾರನೇ ದಿನ ಶೈಲಾ ತನ್ನ ತಂದೆ ಹಾಗೂ ಚಿಕ್ಕಪ್ಪನಿಗೆ ಸ್ವಾದಿಷ್ಟವಾದ ತಿಂಡಿಯನ್ನು ಮಾಡಿ ಬಡಿಸಿದಳು ಮತ್ತು ಒಂದು ಬೇರೆ ಕೋಣೆಗೆ ಹೊರಟು ಹೋದಳು. ಆಗ ರಾಮಚರಣ್ ಅವರು ಶೈಲಾ ಮೊಬೈಲ್ನಲ್ಲಿ ಆನ್ಲೈನ್ ಕ್ಲಾಸ್ ನೀಡುತ್ತಿರುವುದನ್ನು ದೂರದಿಂದಲೇ ನೋಡುತ್ತಿದ್ದರು. ತಮ್ಮ ಮಗಳು ಆನ್ಲೈನ್ ಕ್ಲಾಸ್ ನೀಡುತ್ತಿರುವುದನ್ನು ನೋಡಿ ಅವರ ಮನಸ್ಸಿನಲ್ಲಿಯೂ ಕೂಡ ಒಂದು ಹೊಸ ಆಲೋಚನೆ ಹೊಳೆಯಿತು. ಯಾವಾಗ ಶೈಲಾ ಕೋಣೆಯಿಂದ ಹೊರಗೆ ಬಂದಳೋ ಆಗ ರಾಮಚರಣ್ ಅವರು ಅವಳಲ್ಲಿ ಕೇಳಿದರು, ಮಗಳೇ, ನನಗೊಂದು ವಿಷಯ ಹೇಳು. ನಾನು ಕೂಡ ಆನ್ಲೈನ್ ಕ್ಲಾಸ್ ನೀಡಬಹುದೇ? ಮನೆಯಲ್ಲಿ ಕುಳಿತು ನನ್ನ ಮಗನ ಬಗ್ಗೆ ಯೋಚಿಸಿ ಕೊರಗುವುದಕ್ಕಿಂತ ಯಾವುದಾದರೂ ಒಂದು ಕೆಲಸದಲ್ಲಿ ವ್ಯಸ್ತವಾಗುವುದು ಒಳ್ಳೆಯದಲ್ಲವೇ? ಏಕೆ ಆಗುವುದಿಲ್ಲ ಚಿಕ್ಕಪ್ಪ? ಇಂದಿನ ಕಾಲವಂತೂ ಆನ್ಲೈನ್ ಕ್ಲಾಸ್ನ ಜಮಾನವಾಗಿದೆ. ನೀವು ಶಾಲೆಗೂ ಕೂಡ ಹೋಗಬೇಕಾಗಿಲ್ಲ ಅಥವಾ ಶಾಲೆಯಂತೆ ಹಲವಾರು ಗಂಟೆಗಳವರೆಗೆ ನಿಂತು ಮಕ್ಕಳಿಗೆ ಪಾಠ ಮಾಡಬೇಕಾಗಿಲ್ಲ. ನೀವು ನಿಮ್ಮದೇ ಆದ ರೀತಿಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸಬಹುದು. ಹೇಗಿದ್ದರೂ ನೀವು ಗಣಿತ ವಿಷಯದಲ್ಲಿ ಒಳ್ಳೆಯ ಅಧ್ಯಾಪಕರಾಗಿದ್ದೀರಾ ಎಂದು ಹೇಳಿ ಶೈಲಾ ರಾಮಚರಣ್ ಅವರ ಆನ್ಲೈನ್ ರೆಸ್ಯೂಮ್ ತಯಾರಿಸಿ ತನ್ನ ಶಾಲೆಗೆ ಕಳುಹಿಸಿದಳು. ಸ್ವಲ್ಪ ಸಮಯದಲ್ಲಿ ಅವರನ್ನು ಗಣಿತ ಶಿಕ್ಷಕರನ್ನಾಗಿ ನಿಯುಕ್ತಿಗೊಳಿಸಲಾಯಿತು. ಈಗ ಅವರಿಗೆ ಆನ್ಲೈನ್ ಕ್ಲಾಸಿನಿಂದ ಒಳ್ಳೆಯ ಸಂಬಳ ಕೂಡ ಬರತೊಡಗಿತ್ತು. ಬೆಳಗ್ಗೆ 9 ಗಂಟೆಯಿಂದ 12 ಗಂಟೆಯವರೆಗೆ ಫೋನಿನಲ್ಲೇ ಅವರು ಮಕ್ಕಳಿಗೆ ಆನ್ಲೈನ್ ಕ್ಲಾಸ್ ಹೇಳಿಕೊಡುತ್ತಿದ್ದರು.
ಮತ್ತು ತಮ್ಮ ಖರ್ಚನ್ನು ತಾವೇ ಸ್ವತಃ ಸಂಪಾದಿಸುತ್ತಿದ್ದರು. ಈಗ ಅವರು ಬದುಕುವ ಒಂದು ದಾರಿಯನ್ನು ಕಂಡುಕೊಂಡಿದ್ದರು. ಮೊದಲಿಗಿಂತಲೂ ಈಗ ಅವರು ಹೆಚ್ಚು ಆರೋಗ್ಯ ಹಾಗೂ ಲವಲವಿಕೆಯಿಂದ ಇರುತ್ತಿದ್ದರು. ಈಗ ಅವರು ತಮ್ಮ ಜೀವನದಲ್ಲಿ ತುಂಬಾ ಖುಷಿಯಾಗಿದ್ದರು. ಬಡ ಮಕ್ಕಳಿಗೂ ಕೂಡ ಅವರು ಸಹಾಯ ಮಾಡಲು ಬಯಸಿದ್ದರು. ಆದ್ದರಿಂದ ಅವರು ಬಡ ಮಕ್ಕಳಿಗಾಗಿ ಒಂದು ಕೋಚಿಂಗ್ ಸೆಂಟರ್ ಓಪನ್ ಮಾಡಲು ನಿರ್ಧರಿಸಿದರು. ಈ ಕೆಲಸದಲ್ಲಿ ಅವರಿಗೆ ಅವರ ಅಣ್ಣನ ಮಗಳು ಶೈಲಾ ಸಹಾಯ ಮಾಡಿದಳು. ಅವಳ ಸಹಾಯದಿಂದ ಅವರು ಒಂದು ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡರು ಮತ್ತು ಕೋಚಿಂಗ್ ಸೆಂಟರ್ ಓಪನ್ ಮಾಡಿದರು. ತಮ್ಮ ವಿಷಯವನ್ನು ಬಿಟ್ಟು ಬೇರೆ ವಿಷಯದ ಕೋಚಿಂಗ್ ಮಾಡಲು ಮತ್ತಿಬ್ಬರು ಪ್ರಾಧ್ಯಾಪಕರನ್ನು ನಿಯುಕ್ತಿಗೊಳಿಸಿದರು. ಅವರ ಕೋಚಿಂಗ್ ಸೆಂಟರ್ನಲ್ಲಿ ಹೆಚ್ಚೇನು ಫೀಸ್ ಇರಲಿಲ್ಲ ಮತ್ತು ಕೆಲವು ಮಕ್ಕಳಿಗೆ ಫೀಸ್ ಕೂಡ ಕಟ್ಟಲು ಆಗುತ್ತಿರಲಿಲ್ಲ. ಅವರಿಗೆ ಫ್ರೀಯಾಗಿ ಕೋಚಿಂಗ್ ನೀಡಲಾಗುತ್ತಿತ್ತು. ಈ ಕಾರಣದಿಂದಾಗಿ ಅವರ ಕೋಚಿಂಗ್ ಸೆಂಟರ್ ಅತಿ ಕಡಿಮೆ ಸಮಯದಲ್ಲಿ ಪ್ರಸಿದ್ಧಿ ಹೊಂದಿತ್ತು. ರಾಮ್ ಚರಣ್ ಅವರ ಪ್ರಸಿದ್ಧಿಯನ್ನು ನೋಡಿ ಮತ್ತು ಅವರ ಉತ್ಸಾಹವನ್ನು ಅರಿತ ಕೆಲವು ಎನ್ಜಿಒಗಳು ಕೂಡ ಅವರ ಸಹಾಯಕ್ಕೆ ಬಂದರು. ಅವರು ರಾಮ್ ಚರಣ್ ಅವರ ಕೋಚಿಂಗ್ ಸೆಂಟರ್ಗಾಗಿ ಒಂದು ದೊಡ್ಡ ಜಾಗವನ್ನು ಕೂಡ ಕೊಡಿಸಿದರು. ಒಂದೇ ವರ್ಷದಲ್ಲಿ ರಾಮ್ ಚರಣ್ ಅವರ ಕೋಚಿಂಗ್ ಸೆಂಟರ್ ಒಂದು ದೊಡ್ಡ ಇನ್ಸ್ಟಿಟ್ಯೂಟ್ ಆಗಿ ರೂಪುಗೊಂಡಿತು. ಆದರೆ ಅದೇನೋ ಹೇಳುತ್ತಾರಲ್ಲ, ಇಂದಲ್ಲ ನಾಳೆ ನಾವು ಮಾಡಿದ ಕರ್ಮಕ್ಕಾಗಿ ಫಲ ಸಿಕ್ಕೇ ಸಿಗುತ್ತದೆ. ಈ ಜನ್ಮದಲ್ಲಿ ಅಲ್ಲದಿದ್ದರೂ ಮುಂದಿನ ಜನ್ಮದಲ್ಲಾದರೂ ಅದಕ್ಕೆ ತಕ್ಕ ಪ್ರತಿಫಲ ದೊರೆತೇ ದೊರೆಯುತ್ತದೆ. ಪ್ರಕಾಶನು ತನ್ನ ತಂದೆಗೆ ಎಂತಹ ಮೋಸ ಮಾಡಿದ್ದ, ಆ ದ್ರೋಹದಿಂದ ಅವನು ಹೇಗೆ ತಪ್ಪಿಸಿಕೊಳ್ಳಲು ಸಾಧ್ಯ? ತನ್ನ ಗೆಳೆಯನೊಂದಿಗೆ ಪಾರ್ಟ್ನರ್ಶಿಪ್ನಲ್ಲಿ ಬಿಸಿನೆಸ್ ಮಾಡಲು ತನ್ನ ತಂದೆಗೆ ಮೋಸ ಮಾಡಿ ಮನೆಯನ್ನು ಮಾರಾಟ ಮಾಡಿ ಬಂದ ಹಣ ಮತ್ತು ತಂದೆಯ ಎಫ್ಡಿ ಹಣದಿಂದ ಬಿಸಿನೆಸ್ ಮಾಡಲು ಹೊರಟಿದ್ದನು. ಆದರೆ ಅವನ ಗೆಳೆಯನು ಪ್ರಕಾಶ್ನನ್ನು ಪಾರ್ಟ್ನರ್ಶಿಪ್ನಿಂದ ಹೊರಹಾಕಿ ಅವನ ಎಲ್ಲಾ ಹಣವನ್ನು ಲೂಟಿ ಮಾಡಿದ್ದನು. ಪ್ರಕಾಶನು ಈ ಪಾರ್ಟ್ನರ್ಶಿಪ್ ಬಿಸಿನೆಸ್ಗಾಗಿ ಮೊದಲೇ ನೌಕರಿಯನ್ನು ಕೂಡ ಬಿಟ್ಟಿದ್ದನು. ಈಗ ಅವನಿಗೆ ಬೇರೆಲ್ಲೂ ನೌಕರಿ ಸಿಗಲಿಲ್ಲ. ವಿದೇಶದಲ್ಲಿ ಹಣವಿಲ್ಲದೆ ಎಷ್ಟು ದಿನ ಉಳಿಯಲು ಸಾಧ್ಯ? ಅಲ್ಪ ಸ್ವಲ್ಪ ಉಳಿದ ಹಣದಿಂದ ಅವನು ಭಾರತಕ್ಕೆ ಬರುವ ಟಿಕೆಟ್ನ ವ್ಯವಸ್ಥೆ ಮಾಡಿಕೊಂಡು ಸಂಸಾರ ಸಮೇತ ಭಾರತಕ್ಕೆ ಹೊರಟು ಬಂದಿದ್ದನು. ಅವನ ಪತ್ನಿ ಮತ್ತು ಮಕ್ಕಳೊಂದಿಗೆ ತಮ್ಮ ಮಾವನ ಮನೆಯಲ್ಲಿ ಇರತೊಡಗಿದನು. ನೌಕರಿಗಾಗಿ ಹುಡುಕುತ್ತಿದ್ದಾಗ ಯಾವುದೇ ಒಂದು ದೊಡ್ಡ ನೌಕರಿ ಅವನಿಗೆ ಸಿಗಲಿಲ್ಲ. ಚಿಕ್ಕ ನೌಕರಿ ಅವನ ಸ್ಟ್ಯಾಂಡರ್ಡ್ಗೆ ಹೊಂದಲಿಲ್ಲ. ಅಷ್ಟಕ್ಕೂ ಅವನ ಮಾವನ ಮನೆಯವರು ನಿರುದ್ಯೋಗಿ ಅಳಿಯನಿಗೆ ಎಷ್ಟು ದಿನ ಅವನಿಗೆ ಮರ್ಯಾದೆ ನೀಡುತ್ತಾರೆ? ಈಗ ಮಾವನ ಮನೆಯಲ್ಲೂ ಕೂಡ ಅವನಿಗೆ ತುಂಬಾ ಬುದ್ಧಿವಾದ ಹೇಳುತ್ತಿದ್ದಾರೆ ಎಂದು ಅವನಿಗೆ ಅರ್ಥವಾಯಿತು. ಅವನು ಚಿಂತೆಗೊಳಗಾಗಿದ್ದನು. ಆದರೆ ಅವನು ಮಾಡುವುದಾದರೂ ಏನು? ಒಂದು ದಿನ ಅವನು ಓದಲು ಪೇಪರ್ ಎತ್ತಿಕೊಂಡಾಗ ಪೇಪರ್ನಲ್ಲಿ ತನ್ನ ತಂದೆಯ ಫೋಟೋವನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟ ವಿಷಯವನ್ನು ಕೂಡ ಓದಿ ತಿಳಿದುಕೊಂಡನು. ಪೇಪರ್ನಲ್ಲಿ ಬರೆಯಲಾಗಿತ್ತು, ಯಾವಾಗಲೂ ಕಷ್ಟಪಡುವವರು ಕಷ್ಟಗಳಿಗೆ ಹೆದರುವುದಿಲ್ಲ. ಬದಲಾಗಿ ತಮ್ಮ ಸ್ವಂತ ಶಕ್ತಿಯಿಂದ ಕಷ್ಟಗಳನ್ನು ಪರಿಹರಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಕಷ್ಟಪಟ್ಟು ತಮ್ಮನ್ನು ತಾವು ಆತ್ಮನಿರ್ಭರರನ್ನಾಗಿಸುತ್ತಾರೆ. ಶ್ರೀರಾಮ್ ಚರಣ್ ವರ್ಮಾ ಇವರಿಗೆ 66 ವರ್ಷ ವಯಸ್ಸಾಗಿದೆ. ಇವರು 66 ವರ್ಷ ವಯಸ್ಸಿನಲ್ಲಿ ತಮ್ಮೊಳಗಿನ ಒಬ್ಬ ಶ್ರೇಷ್ಠ ಶಿಕ್ಷಕನನ್ನು ಬಡಿದೆಬ್ಬಿಸಿದರು. ಇಂದಿನ ಅಸಹಾಯಕ ವೃದ್ಧರಿಗೆ ಇವರು ಪ್ರೇರಣೆಯಾಗಿದ್ದಾರೆ. ಇವರು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ನೀಡುವ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ. ಅವರ ಈ ಉತ್ತಮ ಕಾರ್ಯವನ್ನು ಮೆಚ್ಚಿ ಸರ್ಕಾರವು ಅವರಿಗೆ ಪ್ರಶಸ್ತಿ ಘೋಷಣೆ ಮಾಡಿದೆ. ವಿಷಯವನ್ನು ಓದಿದ ಪ್ರಕಾಶ್ನಿಗೆ ತನ್ನ ಕಣ್ಣನ್ನು ತಾನೇ ನಂಬಲು ಸಾಧ್ಯವಾಗಲಿಲ್ಲ. ಅವನು ತುಂಬಾ ಹೈರಾಣಾದನು. ತನ್ನ ತಂದೆಯನ್ನು ನಡುನೀರಿನಲ್ಲಿ ಕೈಬಿಟ್ಟು ವಿದೇಶಕ್ಕೆ ಹೊರಟು ಹೋಗಿದ್ದನು. ಇಂದು ಅವರ ತಂದೆ ತನ್ನ ಸ್ವಂತ ಶಕ್ತಿಯಿಂದ ಇಷ್ಟೊಂದು ದೊಡ್ಡ ಇನ್ಸ್ಟಿಟ್ಯೂಟ್ ಕಟ್ಟಿದ್ದಾರೆ. ಪತ್ರಿಕೆಯಲ್ಲಿ ಅವರ ಕೋಚಿಂಗ್ ಸೆಂಟರ್ನ ಹೆಸರು ಮತ್ತು ವಿಳಾಸವನ್ನು ಕೂಡ ನೀಡಲಾಗಿತ್ತು.
ಇದನ್ನು ಓದಿದ ಪ್ರಕಾಶನು ತನ್ನ ತಂದೆಯ ಸಹಾಯವನ್ನು ಕೇಳಲು ತನ್ನ ಹೆಂಡತಿಯೊಂದಿಗೆ ಕೋಚಿಂಗ್ ಸೆಂಟರಿಗೆ ಬಂದನು. ಬಂದು ನೋಡಿದಾಗ ಆ ಜಾಗದಲ್ಲಿ ಒಂದು ದೊಡ್ಡ ಇನ್ಸ್ಟಿಟ್ಯೂಟ್ ಮಾಡಲಾಗಿತ್ತು. ಒಳಗಡೆ ಬಂದು ಗಾರ್ಡ್ನಲ್ಲಿ ರಾಮಚರಣ್ ಅವರನ್ನು ಭೇಟಿಯಾಗಬೇಕು ಎಂದು ಹೇಳಿದರು. ಗಾರ್ಡ್ ಅವರನ್ನು ಆಫೀಸಿನಲ್ಲಿ ಕುಳ್ಳಿರಿಸಿ ರಾಮಚರಣ್ ಅವರ ಬಳಿ ಬಂದು ವಿಷಯವನ್ನು ತಿಳಿಸಿದನು. ರಾಮಚರಣ್ ಅವರ ಆಫೀಸಿಗೆ ಬಂದ ಪ್ರಕಾಶನು ಅವರನ್ನು ನೋಡಿ ತುಂಬಾ ಅಚ್ಚರಿಗೊಂಡನು. ಅವರ ಮುಖದಲ್ಲಿ ಯಾವಾಗಲೂ ದುಃಖದ ಛಾಯೆ ಮಡುಗಟ್ಟಿರುತ್ತಿತ್ತು. ಇಂದು ಅವರನ್ನು ನೋಡಿದಾಗ ಅವರಲ್ಲಿ ತುಂಬಾ ಆತ್ಮವಿಶ್ವಾಸ ತುಂಬಿ ತುಳುಕುತ್ತಿತ್ತು. ತಂದೆಯ ಕಾಲಿಗೆ ಬಿದ್ದು ಅಳತೊಡಗಿದನು. ರಾಮಚರಣ್ ಅವರು ತನ್ನ ಮಗ ಪ್ರಕಾಶ್ ಆಕಸ್ಮಿಕವಾಗಿ ಬಂದು ಕಾಲಿಗೆ ಬೀಳುತ್ತಿರುವುದನ್ನು ನೋಡಿ ಅಚ್ಚರಿಗೊಂಡರು. ಆಗ ಪ್ರಕಾಶ್ ಹೇಳಿದನು, ಅಪ್ಪಾಜಿ, ನನ್ನನ್ನು ಕ್ಷಮಿಸಿಬಿಡಿ. ನಾನು ನಿಮ್ಮ ಮನೆಯನ್ನು ಮಾರಾಟ ಮಾಡಿ ನಿಮ್ಮನ್ನು ನಡುನೀರಿನಲ್ಲಿ ಕೈಬಿಟ್ಟು ನಿಮ್ಮ ಹಣವನ್ನೆಲ್ಲ ತೆಗೆದುಕೊಂಡು ನಿಮಗೆ ಮೋಸ ಮಾಡಿದೆ. ನಿಮ್ಮನ್ನು ಒಬ್ಬಂಟಿಯಾಗಿ ಮಾಡಿದೆ. ಆದರೆ ಅದರ ಶಿಕ್ಷೆಯನ್ನು ಭಗವಂತ ನನಗೆ ಕೊಟ್ಟಿದ್ದಾನೆ. ನನಗೂ ಕೂಡ ತುಂಬಾ ದೊಡ್ಡ ಮೋಸವಾಗಿದೆ. ಈಗ ನನಗೆ ನಿಮ್ಮ ಆಸರೆಯ ಅವಶ್ಯಕತೆ ಇದೆ. ತನ್ನ ಮಗನ ಮಾತನ್ನು ಕೇಳಿ ರಾಮಚರಣ್ ಅವರು ಹೇಳಿದರು, ಮಗ, ಬಹುಶಃ ನೀನು ಮರೆತಿದ್ದೀಯಾ ಎಂದು ತೋರುತ್ತದೆ. ದೇವರ ಲಾಠಿ ಏಟಿನಿಂದ ಶಬ್ದ ಬರುವುದಿಲ್ಲ. ಆ ಲಾಠಿ ಏಟು ಬಿದ್ದಾಗ ಮನುಷ್ಯನಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಇರುವುದಿಲ್ಲ. ಮತ್ತು ಕ್ಷಮಿಸುವ ವಿಷಯಕ್ಕೆ ಬಂದಾಗ ನೀನು ನನ್ನ ಜೊತೆ ನಡೆದುಕೊಂಡ ರೀತಿ ಇದೆಯಲ್ಲ, ಅದಕ್ಕಾಗಿ ನಾನು ನಿಮ್ಮನ್ನು ಎಂದಿಗೂ ಕ್ಷಮಿಸುವುದಿಲ್ಲ. ನೀನು ಒಬ್ಬ ವೃದ್ಧ ತಂದೆಯ ವಿಶ್ವಾಸಕ್ಕೆ ದ್ರೋಹ ಎಸಗಿದ್ದೀಯಾ. ನನ್ನನ್ನು ಇಲ್ಲಿ ಒಬ್ಬಂಟಿಯಾಗಿ ಸಾಯಲು ಬಿಟ್ಟು ಹೋಗುವಾಗ ಒಮ್ಮೆಯಾದರೂ ಯೋಚಿಸಿದ್ದೀಯಾ? ಕನಿಷ್ಠವೆಂದರೂ ನಿನ್ನ ವೃದ್ಧ ತಂದೆ ಎಲ್ಲಿ ಇರುತ್ತಾರೆ, ಏನು ತಿನ್ನುತ್ತಾರೆ ಎಂದಾದರೂ ಯೋಚಿಸಿದ್ದೀಯೇನು? ಒಂದು ಕಡೆ ನೀನಿದ್ದೀಯಾ, ಇನ್ನೊಂದು ಕಡೆ ಪ್ರಮೋದಣ್ಣನ ಮಗಳು ಶೈಲಾ ಇದ್ದಾಳೆ. ಅವಳು ಮದುವೆಯಾಗಿದ್ದರೂ ಕೂಡ ತನ್ನ ತಂದೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಮತ್ತು ತನ್ನ ಗಂಡನ ಮನೆಯನ್ನು ಕೂಡ ಚೆನ್ನಾಗಿ ನಿಭಾಯಿಸುತ್ತಾಳೆ. ಆಗ ಅವರ ಸೊಸೆ ಅಂಗಲಾಚುವ ಸ್ವರದಲ್ಲಿ ಹೇಳಿದಳು, ಅಪ್ಪಾಜಿ, ಈಗ ಏನಾಗಿದೆಯೋ ಅದು ಆಗಿ ಹೋಗಿದೆ. ಅದನ್ನಂತೂ ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ನಾವು ಎಷ್ಟು ಕಷ್ಟದಲ್ಲಿದ್ದೇವೆ ಎನ್ನುವುದು ನಿಮಗೆ ಗೊತ್ತಿಲ್ಲ. ಒಂದೊಂದು ರೂಪಾಯಿಗೂ ನಾವು ಈಗ ಕಷ್ಟಪಡುತ್ತಿದ್ದೇವೆ. ಈಗ ಮಕ್ಕಳ ಓದಿನ ಖರ್ಚು ಕೂಡ ನೋಡಬೇಕಾಗಿದೆ. ನಾವು ಹೇಗೆ ನಮ್ಮ ಜೀವನವನ್ನು ನಡೆಸಬೇಕು ನೀವೇ ಹೇಳಿ. ಅಪ್ಪಾಜಿ, ಒಂದು ವೇಳೆ ನೀವು ನಮಗೆ ಸ್ವಲ್ಪ ಸಹಾಯ ಮಾಡಿದರೆ ಎಂದು ಪ್ರಕಾಶ್ ಹೇಳಿದಾಗ ತಕ್ಷಣ ರಾಮಚರಣ್ ಅವರು ಮಾತನ್ನು ಅರ್ಧಕ್ಕೆ ತುಂಡರಿಸುತ್ತಾ ಸ್ಪಷ್ಟವಾಗಿ ಹೇಳಿದರು, ಒಮ್ಮೆ ನಾನು ನಿಮ್ಮಿಂದ ಮೋಸ ಹೋಗಿದ್ದೇನೆ. ಇದಕ್ಕಿಂತಲೂ ಹೆಚ್ಚು ನಾನು ಮೋಸ ಹೋಗಲು ತಯಾರಿಲ್ಲ. ನೀನು ಏನು ಮಾಡಬೇಕೋ ಅದನ್ನು ಮಾಡು. ನಾನು ಏನು ಹಣವನ್ನು ಸಂಪಾದಿಸಿದರೂ ನನ್ನ ಸ್ವಂತ ಶಕ್ತಿಯಿಂದ ಸಂಪಾದಿಸುತ್ತಿದ್ದೇನೆ. ನಾನು ಸಂಪಾದಿಸುವ ಒಂದು ರೂಪಾಯಿ ಕೂಡ ನಾನು ನಿನಗಾಗಿ ಸಂಪಾದನೆ ಮಾಡುತ್ತಿಲ್ಲ. ನಾನು ಈ ಮುದಿ ವಯಸ್ಸಿನಲ್ಲಿ ಇಷ್ಟೆಲ್ಲ ಹಣವನ್ನು ಸಂಪಾದಿಸಲು ಸಾಧ್ಯ ಎಂದಾದರೆ ನೀನಂತೂ ಈಗ ಯುವಕನಾಗಿದ್ದೀಯಾ. ನೀನೇ ಸ್ವತಃ ಹಣವನ್ನು ಸಂಪಾದಿಸು. ನಿನ್ನ ಜೀವನವನ್ನು ಹೇಗೆ ರೂಪಿಸಿಕೊಳ್ಳಬೇಕೋ ಅದನ್ನು ನೀನೇ ಸ್ವತಃ ನೋಡಿಕೋ. ಆದರೆ ನನ್ನ ಮೇಲೆ ಅವಲಂಬಿಸಿಕೊಂಡು ನನ್ನ ಬಳಿ ಮತ್ತೊಮ್ಮೆ ಬರಬೇಡ. ನಾನು ಕ್ಲಾಸ್ ತೆಗೆದುಕೊಳ್ಳುವ ಸಮಯವಾಗುತ್ತಿದೆ ಎಂದು ಹೇಳಿದಾಗ ಮಗ ಮತ್ತು ಸೊಸೆ ಇಬ್ಬರು ರಾಮಚರಣ್ ಅವರ ಕಡೆಗೆ ನೋಡತೊಡಗಿದರು. ಅವರು ಮತ್ತಿನ್ನೇನೋ ಹೇಳುವುದಕ್ಕಿಂತ ಮೊದಲೇ ರಾಮಚರಣ್ ಅವರು ತಮ್ಮ ಕ್ಲಾಸಿಗೆ ಹೊರಟು ಹೋದರು. ಮಗ ಮತ್ತು ಸೊಸೆ ಇಬ್ಬರು ಮುಖ ಸಣ್ಣದು ಮಾಡಿಕೊಂಡು ಮರಳಿ ಬಂದರು. ಈಗ ಅವರು ಪಶ್ಚಾತ್ತಾಪ ಪಡುವುದನ್ನು ಬಿಟ್ಟರೆ ಬೇರೆ ಯಾವುದೇ ದಾರಿ ಇರಲಿಲ್ಲ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.